ಇಬ್ಬರು ಲೇಖಕರು ಬರ್ತಾ ಇದ್ದಾರೆ, ಅವರ ಪುಸ್ತಕಗಳ ಬಗ್ಗೆ ಮಾತನಾಡಿ ಸರ್ ಅಂತ ಕೃಷ್ಣಮೂರ್ತಿಯವರು ಹೇಳಿದಾಗ, ಒಬ್ಬ ಲೇಖಕರ ಒಂದು ಪುಸ್ತಕದ ಬಗ್ಗೆ ಮಾತನಾಡೋಕ್ಕೇ ಸುಮಾರು ಸಮಯ ಬೇಕು, ಅದು ಇಬ್ಬರು ಲೇಖಕರ ಇಷ್ಟೊಂದು ಪುಸ್ತಕಗಳ ಬಗ್ಗೆ ಏನಂತ ಮಾತನಾಡಲಿ ನಾನು? ಈಗ ನೋಡಿದರೆ ಅಲ್ಲಿ ಪರಿಚಯ ಮಾಡ್ತಾ ಎಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ, ಎಷ್ಟು ಕ್ರಿಯೇಟಿವ್ ಆಗಿದ್ದಾರೆ ಇವರಿಬ್ಬರು ಅನ್ನುವಂಥದ್ದು. ಅವರ ಏನು ಬರಹಗಳಿವೆ ಅವುಗಳಲ್ಲಿ ಕೆಲವೊಂದನ್ನು ನಾನು ಓದ್ಕೊಂಡಿದ್ದೇನೆ. ಆ ಓದಿನ ಹಿನ್ನೆಲೆಯಲ್ಲಿ ನನಗೆ ಅನಿಸಿದ ಒಂದಿಷ್ಟು ಪ್ರಾಥಮಿಕ ಅನಿಸಿಕೆಗಳು, ಇದು ವಿಮರ್ಶೆ ಖಂಡಿತ ಅಲ್ಲ, ಒಂದಿಷ್ಟು ನನ್ನ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತ ಪಡಲಿಕ್ಕೆ ಇಷ್ಟಪಡ್ತೀನಿ ನಾನು. ಆಗಲೇ ಹೇಳಿದರು ಮಧು ಅವರ ಒಂದು ಪುಸ್ತಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಇರುವಂಥದ್ದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸರಳಗನ್ನಡದಲ್ಲಿ ಅಂತ ಮಧು ವೈ ಎನ್ ರವರು ಬರೆದಿರುವಂಥದ್ದು. ಇತ್ತೀಚೆಗೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇರುವಂಥ ಒಂದು ಟಾಪಿಕ್ ಇದು, ಕೃತಕ ಬುದ್ಧಿಮತ್ತೆ ಅಂತ ಹೇಳ್ತೀವಲ್ಲ ಅದು. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ವಸುಧೇಂದ್ರ ಅವರಿಗೇನೆ, ಬಹುಶಃ ಇಲ್ಲೇ ಇರಬೇಕು, ಒಂದು ಪ್ರಶ್ನೆ ಕೇಳಿದರು. ಯಾಕೆಂದರೆ ಅವರು ಕೂಡ ಕಂಪ್ಯೂಟರ್ನಲ್ಲಿ ಸಾಕಷ್ಟು ತರಬೇತಿ ಪರಿಣತಿಯನ್ನು ಹೊಂದಿರುವಂಥವ್ರು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದಾಗಿ ಸಾಹಿತ್ಯಕ್ಕೆ ಏನಾದರೂ ಹೊಡೆತ ಇದೆಯಾ ಅಂತ ಆ ಕ್ಷಣಕ್ಕೆ ಅವರು ಉತ್ತರ ಕೊಟ್ಟಿದ್ದು, ನೋಡಿ, ಏನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದರೂ ಕೂಡ ಅದು ಹ್ಯೂಮನ್ ಬ್ರೈನ್ಗೆ ಇನ್ನೊಂದಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಕ್ರಿಯೇಟಿವಿಟಿ ಅನ್ನುವಂಥದ್ದು ಬಹಳ ಸಹಜವಾಗಿರುವಂಥದ್ದು, ಅದು ಮನುಷ್ಯನ ಬುದ್ಧಿಮತ್ತೆಗೆ ಮಾತ್ರ ಸಾಧ್ಯ. ಈ ಕೃತಕ ಬುದ್ಧಿಮತ್ತೆ ಅಂಥ ಕೆಲಸಗಳನ್ನೆಲ್ಲ ಮಾಡೋದಿಲ್ಲ. Word to word, line to line ಈ ರೀತಿಯ ಕೆಲವೊಂದು ಮಾದರಿಗಳನ್ನು ಟ್ರಾನ್ಸ್ಲೇಷನ್ನ ಮಾಡಿಕೊಡ್ಬೋದೇ ಹೊರತುನು, ಇವತ್ತು ಭಾಷಾಂತರ ಅಂತ ಒಂದು ಕ್ಷೇತ್ರವನ್ನು ನಾವು ತೆಗೆದುಕೊಂಡ್ರೆ ಎಷ್ಟು ವಿಶಾಲವಾಗಿರುವಂಥ ಕ್ಷೇತ್ರ ಅಲ್ಲೂ ಅದು ಎಷ್ಟು ಒಂದು ಸೃಜನಶೀಲತೆಗೆ ಎಷ್ಟೊಂದು ಅವಕಾಶ ಕೊಡುವಂಥ ಒಂದು ಕ್ಷೇತ್ರ ಅದು. ಹಾಗಾಗಿ ಈ ರೀತಿಯ ಟೆಕ್ನಾಲಜಿಯಿಂದ ಸಾಹಿತ್ಯಕ್ಕೇನು ವಿಶೇಷ ತೊಂದರೆ ಆಗೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಪಟ್ಟಿದ್ರು ಅವತ್ತು. ನಾನು ಇವರ ಪುಸ್ತಕವನ್ನು ಓದೋಕ್ಕೆ ಶುರು ಮಾಡಿದ ಮೇಲೆ ಅದರಲ್ಲಿ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ನನಗೆ ಅನಿಸಿದ್ದು, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಸಾಹಿತ್ಯ ಸೃಷ್ಟಿ ಸಾಧ್ಯನಾ? ಇವರ ಪುಸ್ತಕವನ್ನು ಓದ್ತಾ ಇದ್ದಾಗೆ ಸಾಧ್ಯ. ಯಾಕೆ ಅಂತ ಹೇಳಿದರೆ, ಈಗ ಸದ್ಯಕ್ಕೆ ಕೃತಕ ಬುದ್ಧಿಮತ್ತೆಗೆ ಭಾಷಾ ಹಿಡಿತ ಇಲ್ಲ ಸದ್ಯಕ್ಕೆ. ಅದು ಹೀಗೆ ಕೆಲವು ಸಮಯ ಆಗ್ತಾ ಹೋದರೆ ಅದಕ್ಕೊಂದು ಭಾಷಾ ಹಿಡಿತ ಬರುತ್ತೆ, ಆ ಸೊಗಡು ಅದಕ್ಕೂ ಬರುತ್ತೆ. ಹಾಗಾಗಿ ಅದು easily can it it easily can replace human intelligence, artificial intelligence ಮಾಡುವಂಥ ಸಾಧ್ಯತೆಗಳು ಇವೆ ಅನ್ನುವಂಥದ್ದು. Am I right sir? Okay, ಇದು ಇವರ ಅಭಿಪ್ರಾಯ. ಆಮೇಲೆ ಅಲ್ಲಿ ಇನ್ನೊಂದು ಪ್ರಶ್ನೆ ಎತ್ತಾರೆ ಅವರು, ಈ ಕಾಪಿರೈಟ್ ಇದೆಯಲ್ಲ, ನೀವು ಯಾವುದೇ ಪುಸ್ತಕವನ್ನು ನೋಡಿ, ಅಲ್ಲಿ ಕಾಪಿರೈಟ್ ಇದರ ಹಕ್ಕು ಯಾರಿಗೆ ಸಂಬಂಧಿಸಿದ್ದು ಅಂತ, ಒಂದು ಲೇಖಕರಿಗೆ ಸಂಬಂಧಪಟ್ಟಿದ್ದು, ಇಲ್ಲ ಅವರ ಮಡದಿಗೆ, ಅವರ ಮಕ್ಕಳಿಗೆ, ಅವರ ಸಂಬಂಧಿಕರಿಗೆ ಏನೋ ಒಂದು ಸಂಬಂಧಪಟ್ಟಿರುತ್ತದೆ. ಆದರೆ ಒಂದು ಹಂತದಲ್ಲಿ ನಾವು ಯೋಚನೆ ಮಾಡಬೇಕಾದ್ರೆ ಈ ಕಾಪಿರೈಟ್ ಯಾರಿಗೆ ಸಂಬಂಧಪಟ್ಟಿದ್ದು? ಲೇಖಕನಿಗೆ ಮಾತ್ರನಾ? ಲೇಖಕನನ್ನು ಬೆಳೆಸಿದ ಸಮಾಜಕ್ಕಿಲ್ವಾ? ಲೇಖಕನ ಬೆಳೆಸಿದ ಶಿಕ್ಷಣ ಕ್ಷೇತ್ರಕ್ಕಿಲ್ವಾ? ಅವರ ಅಪ್ಪ ಅಮ್ಮನಿಗಿಲ್ವಾ? ಅವರ ಸ್ನೇಹಿತರಿಗಿಲ್ವಾ? ಅವರೆಲ್ಲ ಒಟ್ಟುಗೂಡಿ ತಾನೇ ನೀನು ಲೇಖಕ ಆಗಿರೋದು. ನಿನ್ನ ಇಷ್ಟೆಲ್ಲ ಅನುಭವಗಳನ್ನು ಸಮಾಜದಿಂದ ಪಡ್ಕೊಂಡು ಇದೆಲ್ಲರ ಸ್ವತ್ತು ನನ್ನದು ಅಂತ ನೀನು ಅಧಿಕಾರದಿಂದ ಹೇಳುವಂಥ ಅಧಿಕಾರ ನಿನಗೇನಿದೆ? You are just a product of this society. ಹಾಗಾಗಿ ಈ ಕಾಪಿರೈಟ್ ಅನ್ನುವಂಥದ್ದೇನೆ ಒಂದು ಒಂದು ಹಂತದಲ್ಲಿ ಮೀನಿಂಗ್ಲೆಸ್ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಇಂಥ ಸಂದರ್ಭದಲ್ಲಿ ನನಗೆ ಸದ್ಯಕ್ಕೆ ನೆನಪಾಗೋದು, ಬಹುಶಃ ಚಂದ್ರೇಗೌಡರಿಗೆಲ್ಲ ಗೊತ್ತಿರ್ಬೋದು, ಸಮಸ್ಯೆಗಳು ಕ್ರಿಯೇಟ್ ಆಗಿದ್ದು ವಾಮನ ಬೇಂದ್ರೆ ಅವರಿಂದ ಅಥವಾ ಮಾಲಿನಿ ಮಲ್ಯ ಅವರಿಂದ. ವಿಪರೀತಕ್ಕೆ ಹೋಗಿತ್ತು ಒಂದೊಂದು ಸತಿ ಅದು. ಇತ್ತೀಚೆಗೆ ಬಹುಶಃ ಶಿವಕುಮಾರ್ ಅವ್ರಿಗೆ ಗೊತ್ತಿರ್ಬೋದು, ತ್ರೀ ಇಡಿಯಟ್ಸ್ ಅಂತ ಒಂದು ಸಿನಿಮಾ ಬಂತು. ಅದರ ಬಗ್ಗೆನೂ ಕೂಡ ಕೋರ್ಟಿಗೆಲ್ಲ ಹೋಯ್ತದು, ಇದು ನನ್ನ ಪುಸ್ತಕದವನ್ನು ಕದ್ದು ಬ ಸಿನಿಮಾ ಮಾಡಿದ್ದಾರೆ ಅನ್ನುವಂಥದ್ದು. ಯಾವ್ಯಾವ ಹಂತದಲ್ಲೂ ಕೂಡ ಈ ಕಾಪಿರೈಟ್ ಅನ್ನೋದು ಗಲಾಟೆ ಮಾಡ್ತಾ ಇದೆ. ಆದರೆ ಇಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಮಲೆಗಳಲ್ಲಿ ಮದುಮಗಳು ಅಂತ ಒಂದು ಕಾದಂಬರಿ ಹೊರಬಂತು ಅಂತ ಹೇಳಿದರೆ ಇದರ ಕಾಪಿರೈಟ್ ಯಾರದ್ದು? ಅಥವಾ ಯಾವುದೋ ಒಂದು ಕವನ, ಅದ್ಭುತವಾದ ಒಂದು ಕವನ ಇದು ಕೊಟ್ಟರೆ ಇವತ್ತು, ಯಾಕಂದರೆ ಮುಂದಿನ ದಿನಗಳಲ್ಲಿ ಆಗ್ಬೋದಲ್ಲ ಮಧು ಅವರ ಪ್ರಕಾರ, ಇದರ ಕಾಪಿರೈಟ್ ಯಾರದ್ದಿದು ಅನ್ನುವಂಥದ್ದೊಂದು ಪ್ರಶ್ನೆ. ಆಗ ಯಾರಿಗೆ ಕೋರ್ಟಿಗೆ ಹೋಗ್ತಾರೆ ಗೊತ್ತಿಲ್ಲ ನನಗೆ. ಇಲ್ಲಿ ಒಂದು ಎಸ್ಸೆ ಇದೆ, ಭಾಳ ಭಾಳ ಖುಷಿ ಕೊಟ್ಟು ನನಗೆ. ವಿಂಡೋಸ್ ಕ್ರ್ಯಾಶ್ ಒಂದು ಇಪ್ಪತ್ತೆರಡು ಪ್ರಸಂಗ. ಓಕೆ, ಇದು ಏನು ಹೇಳ್ತೀವಿ ನಾವು, ಸೈಬರ್ ಸೇಫ್ಟಿ, ಸೈಬರ್ ಕಳ್ತನಗಳೆಲ್ಲ ಸುಮಾರು ನಡೀತಾ ಇರುತ್ತಲ್ಲ, ನಮಗಿನ್ನೂ ತಲೆಗೆ ಹೋಗಿಲ್ಲ ಅದು. ನಮಗೆಲ್ಲ ಮನೆ ಬೀಗ ಹೊಡೆದು ಕಳ್ತನ ಮಾಡಿದರೆ ಕಳ್ತನ ಅಂತ ನಾವು ತಿಳ್ಕೊಂಡಿದ್ದೀವಿ, ಅಲ್ಲಿವರೆಗಿದೆ ನಮ್ಮ ಬುದ್ಧಿಮತ್ತೆ. ಆ ಕಾಲ ಹೋಗಿದೆ ಅಂತೀಗ. ಈಗ ಡಿಜಿಟಲ್ ಕಳ್ತನಗಳು ಈಗ ಸಾಕಷ್ಟು ಶುರುವಾಗಿದೆ. ಇದು ಏನು ನನಗಿನ್ನೂ ಅರ್ಥ ಆಗಿರಲಿಲ್ಲ. ಆದರೆ ಇಲ್ಲೊಂದು ಪ್ಯಾರಾಗ್ರಾಫ್ ಇದೆ. ಈ ಥರದ ಸಬ್ಜೆಕ್ಟ್ಗಳಿದೆಯಲ್ಲ, ಬಹಳ ಕಠಿಣ, ನಮ್ಮಂಥ ತಲೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನಾವು ಒಂದು ಎಸ್ಸೆ ಓದ್ತೀನೋ, ಒಂದು ಪುಸ್ತಕ ಓದ್ತೀನೋ ಅಂತ ಹೇಳಿದರೆ ನಾಲ್ಕು ಪೇಜ್ ಓದೋಳಗೆ ಸುಸ್ತಾಗಿರುತ್ತೆ ನಮ್ಗೆ. ಯಾಕಂದರೆ we are completely illiterate, ಯಾವ ಕಂಪ್ಯೂಟರ್ ಇಂಥ ವಿಷಯಗಳೆಲ್ಲ ಬಂದಾಗ. ನಮ್ಮಂಥವ್ರಿಗೆ ಬರೆದಂಥ ಒಂದು ಪುಸ್ತಕ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥದ್ದು. ಅದ್ರಲ್ಲಿ ಒಂದು ಪ್ಯಾರ ಭಾಳ ಖುಷಿ ಆಯ್ತು ನನಗೆ. ಈ ಕಳ್ತನ ಹೇಗಾಗುತ್ತೆ ಅನ್ನಲಿಕ್ಕೆ ಒಂದು ಉಪಮೆಗಳನ್ನ ಕೊಡ್ತಾ ಬರೆದುಕೊಂಡು ಹೋಗ್ತಾರೆ ಅವರು. ಒಂದು ನಾಲ್ಕು ಲೈನ್ ಓದ್ತೇನೆ. ನಿಮ್ಮ ಮನೆಯ ಬೀದಿ ಕಾಯಲು ಒಬ್ಬ ಗೂರ್ಖ. ಆ ಗೂರ್ಖ ಯಾರು ಅಂದರೆ ವಿಂಡೋಸ್ ಡಿಫೆಂಡರ್. ಮನೆ ಕಾಯೋ ಗೂರ್ಖ ಯಾರು ಅಂತ ಹೇಳಿದ್ರೆ ವಿಂಡೋಸ್ ಡಿಫೆಂಡರ್ ಇರ್ತಾನೆ ಅಂತ ಇಟ್ಕೊಳ್ಳೋಣ. ಆದರೆ ಅವನು ಬರೀ ಪೀಪಿ ಊದಿ ಸಾಧಾರಣ ಕಳ್ಳರನ್ನು ಹೆದರಿಸಲಿಕ್ಕೆ ಲಾಯಕ್ಕು.
ನಿಮಗೆ ವಿಶೇಷ ಸೆಕ್ಯೂರಿಟಿ ಬೇಕು ಅನಿಸುತ್ತೆ ಒಂದು ಸೆಕ್ಯೂರಿಟಿ ಏಜೆನ್ಸಿಗೆ. ಏನಿದು ಸೆಕ್ಯೂರಿಟಿ ಏಜೆನ್ಸಿ ಅಂತ ಹೇಳಿದರೆ, ಕ್ರೌಡ್ ಸ್ಟ್ರೈಕ್ ಹೇಳಿ ಒಬ್ಬ ಗನ್ ಮ್ಯಾನನ್ನು ಕರೆಸ್ಕೊಳ್ತೀರಿ. ಕ್ರೌಡ್ ಸ್ಟ್ರೈಕ್ ಒಂದು ಏಜೆನ್ಸಿ, ಗನ್ ಮ್ಯಾನನ್ನು ಕಳಿಸ್ ಕರೆಸ್ಕೊಳ್ತೀರಿ. ಗನ್ ಮ್ಯಾನ್ ಯಾರು ಅಂತ ಹೇಳಿದ್ರೆ ಫಾಲ್ಕನ್. ಈಗ ಮೂರು ಟರ್ಮ್ಗಳು ನಮಗೆ ಪರಿಚಯ ಆಯ್ತು ಇಲ್ಲಿಗ. ಒಂದು ವಿಂಡೋಸ್ ಡಿಫೆಂಡರ್, ಇನ್ನೊಂದು ಕ್ರೌಡ್ ಸ್ಟ್ರೈಕ್ ಮತ್ತು ಇನ್ನೊಂದು ಫಾಲ್ಕನ್. ನಾನು ಇಲ್ಲಿವರೆಗೆ ತಿಳ್ಕೊಂಡಿದ್ದು falcon is a name of a bird ಅಂತ ಅಷ್ಟೇ. ಅದೇ ಅದೇ ಇದು ವಿಸ್ತಾರ ಆಗ್ತಾ ಇರುವಂಥದ್ದು. ಈ ರೀತಿ ಉಪಮೆಗಳನ್ನ ಕೊಡ್ತಾ ಮುಂದುವರಿಸ್ತಾರೆ ಅವರು. ಅವನು ನಿಮ್ಮ ಮನೆಯನ್ನು ಬಹಳ ಕಟ್ಟುನಿಟ್ಟಾಗಿ ಕಾಯ್ತಾ ಇರ್ತಾನೆ. ಏಜೆನ್ಸಿ ಅವನಿಗೆ, ಯಾರಿಗೆ? ಫಾಲ್ಕನ್ಗೆ. ಏಜೆನ್ಸಿ ಅವನಿಗೆ ಆಗಾಗ ಹೊಸ ಹೊಸ ತರಬೇತಿ ಕೊಡ್ತಾ ಇರುತ್ತೆ. ಕಳ್ಳರು ಹೇಗೆಲ್ಲ ಹೊಸ ಹೊಸ ಮಾದರಿಯಿಂದ ಮನೆಗಳನ್ನು ಕನ್ನ ಹಾಕಬಹುದು, ಅಂತಹ ಸಂದರ್ಭದಲ್ಲಿ ನೀನು ಹೇಗೆ ಅವರನ್ನು ಕಂಡುಹಿಡಿಯಬೇಕು, ಮಟ್ಟ ಹಾಕಬೇಕು ಎಂದೆಲ್ಲ ಫಾಲ್ಕನ್ನಿಗೆ ಟ್ರೈನಿಂಗ್ ಕೊಡ್ತಾರಂತೆ. ಇದೆಲ್ಲ ಆಗ್ತಾ ಇರುವಂಥದ್ದು ಕಂಪ್ಯೂಟರ್ ಒಳಗಡೆನೆ, ಮತ್ತೆ ಇದ್ಯಾವುದು ಹೊರಗಡೆ ಬಾಹ್ಯ ಜಗತ್ತಲ್ಲಿ ಆಗ್ತಾ ಇಲ್ಲದೆ ಇರುವಂಥದ್ದು. ಸೊ ಈ ರೀತಿ ಇವರು ವಿವರಣೆಗಳನ್ನ ಕೊಡ್ತಾ ಹೋದಾಗ I am really proud of Mister Madhu. ಯಾಕೆ ಅಂತ ಹೇಳಿದರೆ, ಇಷ್ಟು ತಲೆಗೆ ಹೋಗದ ವಿಚಾರಗಳನ್ನ ಈ ಮೂಲಕ, ಯಾಕೆಂದರೆ ನಾವೆಲ್ಲ ಬಾಲ್ಯದಿಂದ ನಮಗೆಲ್ಲ ಯಾವ ಥರ ಬೆಳೀತಿದ್ವಿ ನಾವು ಅಂತ ಹೇಳಿದ್ರೆ, ಏನೋ ಕಷ್ಟ ಸಮ ವಿಷಯ ಬಂದಾಗ ಅದಕ್ಕೊಂದು ಕತೆ ಹೇಳ್ಬಿಡೋರು ನಮ್ಮ ಮೇಷ್ಟ್ರುಗಳು. ಗಣಿತವನ್ನೆಲ್ಲ ಕತೆ ಮೂಲಕನೇ ಕಲ್ತಿದ್ದು ನಾವು. ಸೊ ಹಾಗಾಗಿ ನಮಗೊಂದು ಸ್ವಲ್ಪ ಒಳಗೆ ಹೋಗಲಿಕ್ಕೆ ಈಸಿ ಆಗ್ತಾಯಿತ್ತು. ಅದೇ ರೀತಿ ಅವರ, ನಾನು ಡೀಟೇಲಾಗಿ ಹೋಗ್ತಾ ಇಲ್ಲ, ಇನ್ನೊಂದು ಪುಸ್ತಕದ ಬಗ್ಗೆ ಮಾತಾಡ್ತೇನೆ. ಆ ಪುಸ್ತಕದ ಹೆಸರು ಡಾರ್ಕ್ ವೆಬ್ ಅನ್ನುವಂಥದ್ದು. ಡಾರ್ಕ್ ವೆಬ್ ಅನ್ನುವಂಥ ಒಂದು ಪುಸ್ತಕ ಇದು. ಇದರಲ್ಲಿ ಅನೇಕ ಪ್ರಬಂಧಗಳಿವೆ. ಅದರಲ್ಲಿ ಒಂದು ಪ್ರಬಂಧ ಸಾಫ್ಟ್ವೇರ್ ಜಗತ್ತಿನಲ್ಲಿ ಗಾಂಧಿ ಪ್ರೇರಣೆ, ತುಂಬ ಎಸ್ಸೆಗಳಿವೆ ಇದರಲ್ಲಿ. ನಾನು ಆ ಟೈಟ್ಲು ನೋಡ್ತಿದ್ದಂಗೆ ಓ ನಮ್ಮ ಗಾಂಧಿ ಬಗ್ಗೆ ಏನೋ ಇರಬೇಕು ಅಂತ ಕುತೂಹಲದಿಂದ ಅದನ್ನು ಓದಿದೆ. ಈ ಎಸ್ಸೆ ಇರುವಂಥದ್ದು ರಿಚರ್ಡ್ ಸ್ಟಾಲ್ಮ್ಯಾನ್ ಅನ್ನುವಂಥ ಒಬ್ಬ ಪ್ರೋಗ್ರಾಮರ್ ಬಗ್ಗೆ. ಅಥವಾ ಅವರೇ ಹೇಳುವಾಗ ಭಾಳ ಪ್ರಚಂಡವಾದಂಥ ಪ್ರೋಗ್ರಾಮರ್ ಅಂತ ಅವರು. ಅವರು ಭಾಳಷ್ಟು ಉದಾಹರಣೆಗಳನ್ನು ಕೊಡ್ತಾರೆ. ಈಗ ನೀವು ಒಂದು ಕಾರನ್ನು ಖರೀದಿ ಮಾಡ್ತೀರಿ, ಕಾರನ್ನು ಕರಿ ಖರೀದಿ ಯಾವುದೋ ಕಂಪ್ನಿಯಿಂದ ಖರೀದಿ ಮಾಡಿದ ಮೇಲೆ ಆ ಕಾರನ್ನು ನೀವು ಕೆಟ್ಟು ಹೋದರೆ ಅವರು ಅಲ್ಲೇ ಬಿಡಬೇಕೇ ಹೊರತು ನೀವು ಅದನ್ನು ರಿಪೇರಿ ಮಾಡಿಸೋಗಿಲ್ಲ, ರಿಪೇರಿ ಮಾಡಿಸೋ ಹಕ್ಕು ನಿಮಗಿಲ್ಲ, ಅದಕ್ಕೆ ಏನೇ ಆಲ್ಟ್ರೇಷನ್ ಮಾಡೋ ಹಕ್ಕು ನಿಮಗಿಲ್ಲ. ಯಾಕೆ ಅಂತ ಹೇಳಿದರೆ ಅದು it is all controlled by some car company ಅಂತ ಆದಾಗ ನಾವೆಷ್ಟು ಅಂಥ ಕಂಪ್ನಿಗಳಿಗೆ ತಲೆಬಾಗಿ ನಡಿಬೇಕು. ಇಂಥದ್ದೇ ಒಂದು ವ್ಯವಹಾರ ಕಂಪ್ಯೂಟರ್ ಜಗತ್ತಿನಲ್ಲೂ ನಡೀತಾ ಇರುತ್ತೆ. ಆದರೆ ಸ್ಟಾಲ್ಮ್ಯಾನ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಇಂಥದ್ದನ್ನು ಕ್ವಶನ್ ಮಾಡ್ತಾನೆ, ಇದನ್ನ ರಿಜೆಕ್ಟ್ ಮಾಡ್ತಾನೆ ಅವನು. ನಾವು ಯಾಕೆ ನೀವು ಹೇಳಿದಾಗೆ ಕೇಳಬೇಕು ಅನ್ನುವಂಥದ್ದು. ಅದಕ್ಕೆ ಒಂದು ಗಾಂಧೀಜಿಯ ಒಂದು ಲೈನನ್ನು ಕೂಡ ಆತ ಕೋಟ್ ಮಾಡ್ತಾನೆ.
A good person will resist an evil system with his or her whole soul. ಆತ್ಮಪೂರ್ವಕವಾಗಿ ಅದನ್ನು ನಾವು ಪ್ರತಿಭಟಿಸುವಂಥ ಒಂದು ಅಧಿಕಾರ ನಮ್ಮೆಲ್ರಿಗೂ ಕೂಡ ಇರಲೇಬೇಕು. ಇದರಿಂದ ಪ್ರೇರಿತನಾಗಿರುವಂಥ ಸ್ಟಾಲ್ಮ್ಯಾನ್ರವರು ಇವತ್ತು ಭಾಳ ದೊಡ್ಡ ಹೆಸರು. ಇವತ್ತು ಇವತ್ತು ಈ ಡಿಜಿಟಲ್ ವರ್ಲ್ಡಲ್ಲಿ ಏನೇನು ಏಕಸ್ವಾಮ್ಯ ಅಂತ ನಾವು ಹೇಳ್ತೀವಲ್ಲ, ಕಂಟ್ರೋಲಿಂಗ್ ಏನೇನು ಮಾಡ್ತಾ ಇದ್ದಾರೆ ಕೆಲವು ಸಾಫ್ಟ್ವೇರ್ನವರು, ಅದನ್ನು ಕ್ವಶನ್ ಮಾಡುವಂಥ ಒಬ್ಬ ವ್ಯಕ್ತಿ. ಸೊ ಈ ರೀತಿಯಲ್ಲಿ ಗಾಂಧೀಜಿ ಬಗ್ಗೆಯೂ ಸುಮಾರಷ್ಟು ಮಾತಾಡ್ತಾರೆ ಯಾರು, ಸ್ಟಾಲ್ಮ್ಯಾನ್ ಅನ್ನುವಂಥವ್ರು. ಇದು ನಾನು ಈ ಪುಸ್ತಕದಿಂದ ತೆಗೆದುಕೊಂಡಂಥ ಒಂದು ಎಸ್ಸೆ. ನಾನು ಭಾಳ ಮುಖ್ಯವಾಗಿ ಒಬ್ಬ ಸಾಹಿತ್ಯದ ಲೇಖಕನಾಗಿ ಒಂದು ಪುಸ್ತಕವನ್ನು ನಾನೀಗ ಮಾತಾಡಲೇಬೇಕು, ಕನಸೇ ಕಾಡು ಮಲ್ಲಿಗೆ ಅನ್ನುವಂಥದ್ದು. ಈ ಎರಡು ಪುಸ್ತಕಗಳ ಒಂದಿಷ್ಟು ಎಸ್ಸೆಗಳನ್ನ ಓದಿದ ಮೇಲೆ ಕನಸೇ ಕಾಡು ಮಲ್ಲಿಗೆ ಮತ್ತು ಇದೇ ಥರದ ಒಂದು ಡ್ರೈ ಸಬ್ಜೆಕ್ಟನ್ನು ಇಟ್ಕೊಂಡು ತಲೆಗೆ ಹೋಗದೇ ಇರೋ ವಿಚಾರಗಳನ್ನ ಒಂದು ಕಾದಂಬರಿ ರೂಪದಲ್ಲಿ ಬರೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇವರು ಅಂತ ತಿಳ್ಕೊಂಡೇನೆ ಅನ್ಯ ಮನಸ್ಕನಾಗಿನೇ ಅದನ್ನು ನಾನು ಓದಲಿಕ್ಕೆ ಶುರು ಮಾಡಿದೆ. ಆದರೆ you may not believe, ಓದಿದ ಮೊದಲನೇ ಪೇಜ್ನಿಂದಲೇ ಎಂಥ ಆಸಕ್ತಿಯನ್ನು ಇದು ಸೃಷ್ಟಿ ಮಾಡುತ್ತೆ ಅಂತ ಹೇಳಿದರೆ, ಅಲ್ಲಿ ಬಹಳ ಮುಖ್ಯವಾಗಿ ನಮ್ಮನ್ನು ಆಕರ್ಷಣೆ ಮಾಡುವಂಥದ್ದು ಅದರ ಭಾಷೆ. ಆ ಭಾಷೆ ಇದೆಯಲ್ಲ ಅವ್ರದ್ದು, ಅದು ತುಮಕೂರು ತಿಪಟೂರು ಕಡೆಯ ಭಾಷೆ ಇರ್ಬೋದು. ಆ ಸು ಭಾಷೆ ಸೊಗಡು ಅಂತ ಹೇಳ್ತೀವಲ್ಲ ನಾವು, ಕೆಲವು ಲೇಖಕರೆಲ್ಲ ಅದನ್ನೆಲ್ಲ ನೋಡ್ತಾ ಇರ್ತೇವೆ. ಈ ಭಾಷೆಯ ಸೊಗಡು ಭಾಳ ಅದ್ಭುತವಾಗಿ ಮೂಡಿ ಬಂದಿರುವಂಥ ಒಂದು ಪುಸ್ತಕ ಇದು. ಬಹಳ ನವಿರಾದ, ಭಾಳ ಅಪ್ಪಟವಾದಂಥ ಆಡು ಭಾಷೆ. ಮತ್ತು ಇದರಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು, if I am right, school students ಅವರೆಲ್ಲ, ಅವರು ಹಾಸ್ಟೆಲಲ್ಲಿ ಇರುವಂಥ ಸ್ಕೂಲ್ ಸ್ಟೂಡೆಂಟ್ಸು. ಸತೀಶ್ ಅವ್ರಿಗೆ ಭಾಳ ಚೆನ್ನಾಗಿ ಗೊತ್ತಾಗ್ಬೋದು, ಮೊರಾರ್ಜಿ ರೆಸಿಡೆನ್ಷಿಯಲ್ ಸ್ಕೂಲು ಅಂಥದ್ರಲ್ಲೆಲ್ಲ ಕೆಲಸ ಮಾಡಿರೋದ್ರಿಂದ ನೀವು ನೀವು ನವೋದಯ, ನೀವು ಮೊರಾರ್ಜಿ, ಇಂಥ ಕಡೆ ಹಳ್ಳಿ ಮಕ್ಕಳೆಲ್ಲ ಸೇರಿಕೊಂಡಾಗ ಏನೇನೆಲ್ಲ ಅವಾಂತರಗಳು ಮಾಡ್ತಾರೆ, ಎಷ್ಟೊಂದು ಫಜೀತಿಗಳನ್ನ ಮಾಡ್ಕೊಳ್ತಾರೆ, ಎಷ್ಟು ತುಂಟತನ ಇರುತ್ತೆ ಅನ್ನುವಂಥದ್ದನ್ನೆಲ್ಲ ಬಹಳ ಭಾಳ ಆಕರ್ಷಣೀಯವಾಗಿ ಬರ್ಕೊಂಡು ಹೋಗಿರುವಂಥ ಒಂದು ಪುಸ್ತಕ ಅದು. ಅಲ್ಲಿ ಒಮ್ಮೆ ಏನಾಗುತ್ತೆ ಅಂತ ಹೇಳಿದರೆ, ಆ ಭಾಷೆಯ ಸೊಗಡಿಗೋಸ್ಕರ ಒಂದೆರಡು ಪ್ಯಾರಾಗಳನ್ನ ಓದ್ತೀನಿ ನಾನು. ಸರ್, ನಾನು ತಪ್ಪಿದ್ದೆ ಸ್ವಲ್ಪ ಸರಿ ಮಾಡಿ. ಆ ಹಾಸ್ಟೆಲಲ್ಲಿ ಇರುವಂಥ ಒಂದಿಷ್ಟು ಜನ ಹುಡುಗರು ಈಜಾಡಲಿಕ್ಕೆ ಅಂತ ಹೋಗ್ತಾರೆ. ಈಜಾಡಲಿಕ್ಕೆ ಅಂತ ಹೋದಾಗ ಸಿಗಾಕೊಂಡ್ಬಿಡ್ತಾರೆ. ಸಿಗಾಕೊಂಡು ಮೇಷ್ಟ್ರ ಹತ್ರ ಕರ್ಕೊಂಬರ್ತಾರೆ. ಪ್ರಿನ್ಸಿಪಾಲ್ರು ಬಾಯಿಗೆ ಬಂದಂಗೆ ಬೈತಾರೆ, ನೀವು ನಿಮ್ಮಿಂದ ಕಾಲೇಜಿಂದ ನಿಮ್ಮನ್ನು ಸಸ್ಪೆಂಡ್ ಮಾಡಿ, ಶಾಲೆಯಿಂದ ನಿಮ್ಮನ್ನು ಸಸ್ಪೆಂಡ್ ಮಾಡಿದ್ದೀನಿ, ವಾಪಸ್ ಮನೆಗೆ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಪಾಪ ಏನು ಮಾಡೋದು ಗೊತ್ತಾಗೋದಿಲ್ಲ ಹುಡುಗರು. ಹೆಡ್ ಮಾಸ್ಟರ್ ಹೇಳಿದ ಮೇಲೆ ವಾಪಸ್ ಹೋಗಲೇಬೇಕಾಗತ್ತೆ. ಇವ್ರನ್ನ ಮನೆಗೆ ಬಿಟ್ಟು ಬರಲಿಕ್ಕೆ ಒಬ್ಬ ಮೇಷ್ಟ್ರನ್ನ ಜೊತೆ ಮಾಡಿ ಕಳಿಸ್ತಾರೆ. ಭಾಳ ವಿಶೇಷವಾದ ಮೇಷ್ಟ್ರವರು. ಆ ಮೇಷ್ಟ್ರೇ ಭಾಳ ವಿಶೇಷ ಅನ್ಸುತ್ತೆ ನನಗೆ. ಇವ್ರು ಹೇಗಿದೆ ನೋಡಿ ಇವರ ಲ್ಯಾಂಗ್ವೇಜು. ಬಸ್ಸಲ್ಲಿ ಹೋಗ್ತಾ ಇದ್ದಾರೆ ಹುಡುಗರನ್ನ ಕರ್ಕೊಂಡು ಆ ಮೇಷ್ಟ್ರು. ಊರು ಬಂತು, ಇದು ಹೇಗಿದೆಯೋ ಹಾಗೆ ಓದಲಿಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಊರು ಬಂತು, ಬಸ್ ಇಳಿದು ಮನೆ ತನಕ ನಡೆದ್ವು. ಸಾರ್ಗೆ ಮಂಡಿ ವಾಯಿ, ನಡ್ಕೊಂಡು ಹೋಗೋಕೆ ಭಾರಿ ಕಷ್ಟ ಅವರಿಗೆ, ಮಂಡಿ ನೋವು ಅವರಿಗೆ. ನಡಿಗೆ ನಿಧಾನ. ಮನೆ ಹತ್ರ ಬಂದ್ವು. ನಮ್ಮಜ್ಜಿ ಅಂಗಳದಾಗೆ ಕುಂತಿತ್ತು. ಬೆಳ್ಳಾನೆ ಬಿಳಿ ಕೂದಲನ್ನು ಊರಗಲ ಹರಡ್ಕೊಂಡಿತ್ತು. ಆಗತಾನೆ ಕಸ ಗುಡಿಸಿತ್ತು. ಬೇಂದ್ರೆ ಪರ್ಕೆ ಮಗ್ಲಲ್ಲೇ ಇತ್ತು. ಬೆಂದ್ರೆ ಹ್ಞೂ ಬೆಂದ್ರೆ ಪರ್ಕೆ ಮಗ್ಲಲ್ಲೇ ಇತ್ತು. ಗೌಡ್ರಿಗೆ ಮಂಡಿಲಿ ಚುಳುಕ್ಕಂತು. ಗೌಡ್ರಿಗೆ ಅಂದರೆ ಮೇಷ್ಟ್ರಿಗೆ, ಮೇಷ್ಟ್ರಿಗೆ ನಡ್ಕೊಂಡು ಬಂದಾಗ ಮಂಡಿಲಿ ಚುಳುಕ್ಕಂತು. ಮಧು, ಇನ್ನೇನು ಮನೆ ಗಂಟ ಬಿಟ್ಟಿದ್ದೀನಲ್ಲಪ್ಪ, ನಾ ಬರ್ತೀನಿ, ಮನೆ ಸಿಕ್ತಲ್ಲ, ನಿಮ್ಮ ಮನೆಗೆ ಹೋಗು, ನಾನು ಹೋಗ್ತೀನಿ ವಾಪಸ್ ಸ್ಕೂಲಿಗೆ. ಸಾರ್, ನಮ್ಮಮ್ಮ ಮುದ್ದೆ ಮಾಡವ್ರೆ, ಬೆಲ್ಲ ಬೆಲ್ಲ ಇದ್ದಂಗಿರ್ತದೆ ಸಾರ್, ಬಾಗಿಟ್ಕೊಂಡ್ರೆ ಕರಗ್ತದೆ ಅಂದೆ. ಸಾರ್ಗೆ ಎರಡೊಂದ ಮನಸ್ಸು. ಏನಾಗಲ್ಲ, ನಾ ಬನ್ನಿ, ನಾ ಇದ್ದೀನಿ ಅಂದೆ. ಇದ್ಯಾಕೆ ಸ್ವಾಮಿ ಹುಡುಗನ್ನ ಕರ್ಕೊಂಡು ಬಂದಿರಿ ಬಂದಿದ್ದೀರಿ? ಅಮ್ಮಂಗೆ ಅಳುಕು, ಏನು ಮಾಡ್ಕೊಂಡು ಬಂದೋ ಮಗ ಅಂತ. ಯಾಕಂದರೆ ಸ್ಕೂಲಲ್ಲಿ ಇರಬೇಕಾದ ಮಗ ಹಿಂಗೆ ವಾಪಸ್ಸು ಮೇಷ್ಟ್ರ ಸಮೇತ ಕಳಿಸ್ಯಾರ ಅಂತಾರೆ, ಅಮ್ಮಂಗೊಂದು ಹೆದರಿಕೆ, ಯಾಕೆ ಬಂದ ಇವನು? ಅದಕ್ಕೆ ಮೇಷ್ಟ್ರ ಉತ್ತರ ಭಾಳ ಚೆನ್ನಾಗಿದೆ. ಡೆಲ್ಲಿಯಿಂದ ಮಿನಿಸ್ಟ್ರು ಬರ್ತಾವ್ರಂತೆ, ಟೆಲಿಗ್ರಾಮ್ ಬಂದೈತೆ, ಅರ್ಜೆಂಟ್ ಅರ್ಜೆಂಟು ಸ್ಕೂಲಿಗೆ ಗೋಡೆಗೆ ಸುಣ್ಣ ಬಣ್ಣ ಹೊಡ್ತಾವ್ರೆ, ಡಿಸ್ಟರ್ಬ್ ಆಗದೇ ಇರಲಿ ಓದ್ಕೊಳ್ಳೋಕ್ಕೆ ಅಂತ ಕಳಿಸವ್ರೆ. ಅದು ಕಾರಣ ಅಲ್ಲ ಆ್ಯಕ್ಚುಲಿ. ಆಗ ಹುಡುಗ ಇವನಿಗೆ ಹುಡುಗನಿಗೆ ಅನಿಸಿದ್ದು, ಬೆಂದ್ರೆ ಪರ್ಕೆ ಕೆಂಪು ರಾಗಿ ಈ ಲೆವೆಲ್ಗೆ ಕೆಲಸ ಮಾಡವೆ ಅಂತ ನನಗೆ ಆಶ್ಚರ್ಯ ಆಗೋಯ್ತು. ಮುದ್ದೆ ಆಕರ್ಷಣೆ ಇಷ್ಟಿದೆ ಅಂತ. ಓ ಹಂಗಂತೀರಾ ಅಮ್ಮನ ರಿಯಾಕ್ಷನ್ ಅದು. ಇದು ಒಂದು ಪ್ರಸಂಗ, ತುಂಬ ಚೆನ್ನಾಗಿದೆ, ಓದಲೇಬೇಕು ನೀವು. ಇನ್ನೊಂದು ಪ್ರಸಂಗವನ್ನು ಓದ್ತೀನಿ ನಾನು. ಸ್ಕೂಲೊಂದು ಮಜಾ ಆದರೆ ಊರು ಇನ್ನೊಂದು ಥರ ಮಜಾ. ಇವರು ಸ್ಕೂಲಲ್ಲಿ ಹಾಸ್ಟೆಲ್ ಇರುವಂಥ ಹುಡುಗರು, ಸ್ಕೂಲೊಂದು ಮಜಾ ಆದರೆ ಊರೊಂದು ಮಜಾ. ಅದರಲ್ಲಿ ಇದು ಒಂದು ಏನಂದರೆ, ಸ್ಕೂಲಲ್ಲಿ ದಿನಾ ಎರಡಕ್ಕೆ ಅದೇ ಜಾಗದಾಗೆ ಕೂತ್ಕೋಬೇಕು. ಊರಾಗೆ ಹಂಗಿಲ್ಲ, ದಿನಕ್ಕೊಂದು ಪ್ರೇಕ್ಷಣೀಯ ಸ್ಥಳ. ಗ್ರೀನರಿ ಮಧ್ಯೆ ಮೊಣಕಾಲು ಗಂಟ ಇಬ್ಬನಿ ತಗಲ್ಸ್ಕೊಂಡು ಹಲ್ಲಿಗೆ ಹಂಚಿಕಡ್ಡಿ ಎಟ್ಕೊಂಡು ಕೂತ್ಕೊಳ್ಳೋದು ಬಲು ಸುಂದರ ಅನುಭವ. ಅದರ ಜೊತೆಗೆ ಅಣ್ಣನ ಕಟ್ಟಿನಿಂದ ಒಂದು ಬೀಡಿ ಎಗರಿಸಿ ಹಚ್ಕೊಂಡ್ರಂತೂ ಇನ್ನೂ ಸುಂದರ ಅನುಭವ. ಅನುಭವ ಬಾಕಿ ಹೊಟ್ಟೆ ಸಿಳಿಲ್ಲ, ಅನುಭವ ಅಲ್ಲ ಅದು, ಅನುಭವ. ಹೀಗೆ ಇವರು ಬೀಡಿ ಸೇದ್ಕೊಂಡು ತಮ್ಮ ಕಾಯಕದಲ್ಲಿ ಏನು ಹೇಳ್ತಾ ಇರು ಅನುಭವಿಸ್ತಾ ಇರಬೇಕಾದ್ರೆ, ಆ ಪಕ್ಕದ ಊರಿನಲ್ಲಿ ಮದುವೆಯಾಗಿ ಹೋಗಿದ್ದಂಥ ಅಕ್ಕ ಬರ್ತಾಳೆ. ಬಸ್ಸಿಂದ ಇಳಿದು ಬರ್ತಾ ಇದ್ದಾಳೆ ಅವಳು. ಬರ್ತಾ ಇರ್ಬೇಕಾದ್ರೆ ಅಕ್ಕ ಇಳಿದು ಮಕ್ಕಳನ್ನ ಮನೆಗೆ ಕಳಿಸಿ ಹೊಲ ನೋಡ್ಕೊಂಡು ಹೋಗೋಣ ಅಂತ ಅತ್ಲಾಸಿ ಬಂದಿದೆ. ಮನೆ ಹೋಗೋ ಬದಲು ಹೊಲ ಹೆಂಗೆ ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದಿದ್ದಾರೆ ಅಕ್ಕ. ಇವರು ಇವ್ರ ಕೆಲಸದಲ್ಲಿ ಹೊಗೆಯನ್ನು ಮೇಲೆ ಚಿಮ್ಮಿಸ್ತಾ ಕೂತಿದ್ದಾರೆ.
ಮಳ್ಳೆ ಮಗ್ಗಿನ ಪೊದೆಯಿಂದ ಹೊಗೆ ಎದ್ದೊಳೋದು ಕಂಡಿದೆ. ಇದ್ಯಾಕೆ ಯಾರೋ ನಮ್ಮ ಹೊಲಕ್ಕೆ ಬೆಂಕಿ ಹಾಕದ ಬಿಟ್ಟವರಲ್ಲ ಅಂತ ಬಿರುಬರ್ನೆ ನನ್ನ ಕಡೆಗೆ ಓಡೋಡಿ ಬರ್ತಾ ಇದೆ. ಬರ್ತಾ ಇದ್ದಾಳೆ ಅಕ್ಕ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಬರ್ತಾ ಇದ್ದಾಳೆ ಅಕ್ಕ, ಇವರ ಪರಿಸ್ಥಿತಿಯನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಬರ್ತಾ ಇರಬೇಕಾದ್ರೆ ಅವನ ಕೈ ಸೇದೋಗ, ಅವನ ನಾಲ್ಗೆ ಹುಳ ಬೀಳ, ಅವನ ಮನೆಗೆ ಬೆಂಕಿ ಬೀಳ, ಯಾರೋ ಲೋಪರ್ ನನ್ನ ಗಡ್ಡೇರು ನಮ್ಮ ತವ್ರ ಮನೆ ಹೊಲಕ್ಕೆ ಬೆಂಕಿ ಹಾಕ್ಬಿಟ್ಟವರಲ್ಲಪ್ಪ ಅಂತ ಬಡ್ಕೊಂಡು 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 ಬೈ ಬಡ್ ಬೈಕೊಂಡು ಬೈಕೊಂಡು ತಲೆ ಚಚ್ಕೊಂಡು ಬರ್ತಾನೇ ಇದೆ. ಸದ್ಯ ಹಂಗೆ ಮಾಡಿದ್ದಕ್ಕೆ ನನಗೆ ಒಸಿ ಕೇಳಿಸಿ ಬಚಾವಾದೆ. ಏ ನಾನು ದೂರದಿಂದಲೇ ಸಿಗ್ನಲ್ ಕೊಟ್ಟೆ. ಅಕ್ಕ ಅಲ್ಲೇ ನಿಂತ್ಕೊಂಡು ಅಪಿ ಇದೇನ್ಲಾ ಅಂತು. ಬಾ ಮನೆಗೆ ಬಾ ಐತಿ ನಿಂಗೆ ಅಂದ್ಕೊಂಡು ಅಂದ್ಕೊಂಡು ಹೋಯ್ತು. ಕೆಟ್ಟನಲ್ಲಪ್ಪ ಅನ್ನಿಸ್ತು ನನಗೆ. ಮುಗಿಸ್ಕೊಂಡು ಎದ್ದೆ. ಆ ಕೂಡಲೇ ಹೋದರೆ ಹೀಟ್ ಇರ್ತದೆ, ಸ್ವಲ್ಪ ಹೊತ್ತಾಗಿ ಅಂತ ಕಾದೆ. ಕೂತು ಏನು ಮಾಡೋದು? ಆಮೇಲೆ ಮುಂಚಿನ ಮುಂದಿನ ಸಾಹಸಗಳು ಈ ರೀತಿ ಮುಂದುವರಿತಾ ಹೋಗುತ್ತೆ. ನಾನು ಈ ಎರಡು ಮೂರು ಪ್ರಸಂಗಗಳನ್ನು ಆಯ್ದ ಭಾಗಗಳನ್ನು ಮಾತ್ರ ಓದಿದ್ದು ಯಾಕೆ ಅಂತ ಹೇಳಿದರೆ, ಭಾಳ ಓದಿಸ್ಕೊಂಡು ಹೋಗುವಂಥ ಒಂದು ಕಾದಂಬರಿ. ಇತ್ತೀಚೆಗೆ ನಾನು ಈ ಕಾದಂಬರಿ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಮೊನ್ನೆ ಎಲ್ಲೋ ಮಾತನಾಡ್ತಾ ಹೇಳ್ತಾ ಇದ್ರು, ಇತ್ತೀಚೆಗೆ ಕನ್ನಡದಲ್ಲಿ ಕಾ ಕಾದಂಬರಿಗಳಿಗೆ ಸುಗ್ಗಿ ಕಾಲ ಅಂತ. ಎದುರು ಬಹಳ ಮುಖ್ಯವಾಗಿ ಈಗ I T B ಟಿನಲ್ಲಿ ಕೆಲಸ ಮಾಡುವಂಥವ್ರು ಕಾದಂಬರಿ ಕ್ಷೇತ್ರಕ್ಕೆ ಇಳಿದು ಬಿಟ್ಟಿದ್ದಾರೆ ಅಂತ. ಅದು ವಸುಧೇಂದ್ರ ಇರ್ಬೋದು, ಅಥವಾ ನಮ್ಮ ಅಮೆರಿಕದಲ್ಲಿದ್ದಾರಲ್ಲ
ಗುರುಪ್ರಸಾದ್.
ಗುರುಪ್ರಸಾದ್ ಕಾಗಿನೆಲೆ ಅವರು ಇರ್ಬೋದು. ಬಹಳ ಒಳ್ಳೊಳ್ಳೆ ಕಾದಂಬರಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಅವರು ಬರೀತಾ ಇದ್ದಾರೆ. ಬಹುಶಃ ಆ ಲಿಸ್ಟಿಗೆ ಇದೊಂದು ಅದ್ಭುತವಾದಂಥ ಸ್ವೇ ಸೇರ್ಪಡೆ ಅಂತ ಅಂದ್ಕೊಳ್ತೇನೆ. ನಿಮ್ಮಲ್ಲಿ ಕೆಲವರಿಗೆ ನೆನಪಿರ್ಬೋದು, ಶಿವಮೊಗ್ಗದ ಒಬ್ಬ ಹುಡುಗ ಆನಂದ್ ಸುಸ್ಪಿ ಅಂತ, ಆತ ಲೀಲಾ ಬನ್ಸಾಲಿ ಅವ್ರ ಜೊತೆಗೆ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದಂಥವನು, ಶಿವಮೊಗ್ಗದ ಹುಡುಗ ಆನಂದ ಅಂತ. ಇಲ್ಲಿ ಒಬ್ಬ ರೈಲ್ವೆ ಸೂಪರಿಂಟೆಂಡೆಂಟ್ರ ಮಗ ಆಗಿದ್ದವನು, ಸುಬ್ರಾಯರ ಮಗ. ಆತ ಒಂದು ಪುಸ್ತಕ ಬರೆದಿದ್ದಾನೆ ಇಂಗ್ಲೀಷಲ್ಲಿ, ಹಾಫ್ ಪ್ಯಾಂಟ್ಸ್ ಫುಲ್ ಪ್ಯಾಂಟ್ಸ್ ಅಂತ. ಅವರ ಬಾಲ್ಯದ ನೆನಪುಗಳು. ಅದೀಗ ಯಾವುದೋ ಒಂದು ಓ ಟಿ ಟಿನಲ್ಲಿ ಒಂದು ಸೀರಿಯಲ್ ಆಗಿ ಕೂಡ ಬಂದಿದೆ ಅದು, ಹಾಫ್ ಪ್ಯಾಂಟ್ಸ್ ಫುಲ್ ಪ್ಯಾಂಟ್ಸ್ ಅನ್ನುವಂಥದ್ದು. ಅದ್ಭುತವಾದಂಥ ಪುಸ್ತಕ. ಬಹುಶಃ ಇಲ್ಲಿ ಇಲ್ಲ ಅನ್ಸುತ್ತೆ ಅದು, ಅದು ಬಿಡುಗಡೆ ಆಗಿದೆ ಅದು. ಹಾಫ್ ಪ್ಯಾಂಟ್ಸ್ ಫುಲ್ ಪ್ಯಾಂಟ್ಸ್ ಬಹಳ ಸಿಂಪಲ್ ಇಂಗ್ಲೀಷ್ನಲ್ಲಿ ಇಡೀ ಶಿವಮೊಗ್ಗದ ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದಿನ ಶಿವಮೊಗ್ಗವನ್ನು ಕಟ್ಟಿಕೊಡುವಂಥ ಒಂದು ಅದ್ಭುತವಾದಂಥ ಒಂದು ಪ್ರಯತ್ನ ಅದು. ಒಬ್ಬ ಚಿತ್ರಕಾರ ತಾನು ಬಿಡಿಸಿದ ಚಿತ್ರದ ಜೊತೆಗೆ ಏನು ಸಂಬಂಧವನ್ನು ಇಟ್ಕೊಳ್ತಾನೆ? ಭಾಳ ಮುಖ್ಯವಾದ ಪ್ರಶ್ನೆ ಅನ್ಸುತ್ತೆ ನನಗಿದು. ಒಬ್ಬ ಕೃತಿಕಾರ, ಈಗ ನಾನೊಂದು ನಾವೆಲ್ ಬರೆದೆ, ಆ ನಾವೆಲಲ್ಲಿ ಒಂದು ಭಾಳ ಮುಖ್ಯವಾದ ಪಾತ್ರವನ್ನು ನಾನು ಸೃಷ್ಟಿ ಮಾಡಿದ್ದೀನಿ. ಆ ಪಾತ್ರದ ಜೊತೆಗೆ ನಾನೊಬ್ಬ ಲೇಖಕನಾಗಿ ನಾನು ಯಾವ ರೀತಿ ಸಂಬಂಧವನ್ನು ಇಟ್ಕೊಳ್ತೇನೆ?
ಇಟಾಲಿಯ ಒಬ್ಬ ಡ್ರಾಮೆಟಿಸ್ಟ್ ಇದ್ದಾನೆ, ಲ್ಯೂಗಿ ಪಿರಾಂಡೆಲೋ ಅಂತ. ಆತನ ಒಂದು ಬಹಳ ಇಂಟ್ರೆಸ್ಟಿಂಗ್ ಒಂದು ನಾಟಕ ಇದೆ. ನಾಟಕದ ಟೈಟ್ಲು ಅದ್ಭುತ, six characters in search of an author. ನೋಡಿ ಎಷ್ಟು ಚೆನ್ನಾಗಿದೆ ಟೈಟ್ಲು. ಆರು ಪಾತ್ರಧಾರಿ ಪಾತ್ರಧಾರಿಗಳು ರೆಡಿ ಆಗಿಬಿಟ್ಟಿದ್ದಾರೆ, ಕತೆ ರೆಡಿ ಆಗಿಬಿಟ್ಟಿದೆ. They are searching for a writer. Six characters in search of an author ಅಂತ ಎಂಥ ಸಿಚುವೇಶನ್ ಅಪ್ ಆಗಿದ್ರು ಇದು. ಮತ್ತು ಇದೇ ಥರ ಒಂದು ಅಬ್ಸರ್ಡ್ ಕತೆ ಓದಿದ್ದೆ. ಬೆಳಗಾಗಿ ಹೇಳ್ತಾನೆ, ಅವನ ಬೆನ್ನಿನ ಕೆಳಗಡೆ ಬಾಲ ಮೂಡಲು ಶುರುವಾಯಿತು. ಫಸ್ಟ್ ಲೈನದೇ ಶಾಕ್ ಅದು. ಒಬ್ಬ ಮನುಷ್ಯನಿಗೆ ಬಾಲ ಬರ್ಲಿಕ್ಕೆ ಶುರುವಾದರೆ ಕಡೆ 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 ಬಾಲ ದಿನ ದಿನ ಬೆಳೀಲಿಕ್ಕೆ ಶುರುವಾಗುತ್ತೆ ಅವನಿಗೆ. ಕಡೆಗೆ ದೇವರಾಗ್ಬಿಡ್ತಾನೆ ಅವನು, ಅವನೊಂದು ಹನುಮಂತ ಅಂತ ಪೂಜೆ ಮಾಡ್ತಾರೆ. ಇವನಿಗೆ ಇದು ಫಿಸಿಕಲ್ ಪ್ರಾಬ್ಲಮ್ಮು, ಇದನ್ನ ಹೆಂಗೆ ತೆಗೆಸ್ಬೇಕು ಅಂತ ಇವನು ತಲೆ ಬಿಸಿ ಇವನಿಗೆ. ಜನಗಳ ಪ್ರಕಾರ ಇವನೊಬ್ಬ ದೇವತಾ ಸ್ವರೂಪಿ ಆಗ್ಬಿಡ್ತಾನೆ. ಈ ಪಾತ್ರಗಳೇ ಒಮ್ಮೊಮ್ಮೆ ಬಂದು ಪ್ರಶ್ನೆ ಕೇಳುವಂಥದ್ದಿದೆ ಲೇಖಕರಿಗೆ. ಬಹುಶಃ ಮಲಯಾಳಂ ರೈಟರ್ ವೈಕಮ್ ಅವ್ರ ಹತ್ರ ಇಂಥದ್ದೊಂದು ಕತೆ ಇದೆ ಅನಿಸುತ್ತೆ. ಅವರು ಭಾರ್ಗವಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ನ ಇರಬೇಕು ಅಂತ ಮಾಡ್ತಾರೆ. ಅವಳು ಬಾವಿಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿರ್ತಾಳೆ. ಅವಳು ಬಂದು ವೈಕಮ್ಮಿಗೆ ಪ್ರಶ್ನೆ ಕೇಳೋಕ್ಕೆ ಶುರು ಮಾಡ್ತಾಳೆ, ನಾನು ಯಾಕೆ ಸಾಯಿಸಿದೆ, ನನ್ನನ್ನು ಯಾಕೆ ಬಾವಿಗೆ ಹಾರಿಸಿದೆ ನೀನು, ನಾನೇನು ತಪ್ಪು ಮಾಡಿದ್ದೆ ಅಂತ ರೈಟರ್ನೇ ಕ್ವಶನ್ ಮಾಡುವಂಥ ಒಂದು ವಿಚಿತ್ರವಾದ ಸನ್ನಿವೇಶವನ್ನು ಮಾಡ್ತಾಳೆ. ಇಲ್ಲಿ ಒಬ್ಬ ಆರ್ಟಿಸ್ಟ್ ಇದ್ದಾನೆ, ಅವನ ಒಳ್ಳೊಳ್ಳೆ ಚಿತ್ರಗಳನ್ನು ಬರ್ದಿಯಾನೆ, ಅದೆಲ್ಲ ಸೇಲ್ ಆಗುತ್ತೆ. ಬಟ್ ಒಂದು ಚಿತ್ರ ಮಾತ್ರ it is not for sale. ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಹುಡುಗಿಯ ಚಿತ್ರ. ನನಗಿದು ಭಾಳ ಇಷ್ಟ ಆಯ್ತು. ಯಾಕೆ ಅಂತ ಹೇಳಿದ್ರೆ, ನಾನು ಸದ್ಯಕ್ಕೆ ಕೀನ್ಯಾದ ರೈಟರ್ ಎನ್ ಗೂಗಿ ಅವ್ರದ್ದು ರಿವರ್ ಬಿಟ್ವೀನ್ ಅನ್ನುವಂಥ ಒಂದು ಕಾದಂಬರಿಯನ್ನು ಓದ್ತಾ ಇದ್ದೀನಿ. ಅದು ಅದು ಕತೆ ಗೊತ್ತಾಗ್ಬಿಡುತ್ತೆ ನಿಮಗೆ. ರಿವರ್ ಬಿಟ್ವೀನ್ ಅಂದ್ಕೂಡಲೇ ಗೊತ್ತಾಗುತ್ತೆ, ಈ ಕಡೆ ಒಂದು ಗುಡ್ಡ ಇದೆ, ಈ ಕಡೆ ಒಂದು ಗುಡ್ಡ ಇದೆ, ಮಧ್ಯದಲ್ಲೊಂದು ನದಿ ಹರಿತಾ, ನದಿ ಕಾಮನ್ ನದಿ ಇಬ್ಬರಿಗೂ, ಎರಡು ಗುಡ್ಡದ ಜನಗಳಿಗೂ ಕೂಡ ಕಾಮನ್ ನದಿ ಅದು. ಅಲ್ಲಿ ಬ್ರಿಟಿಷರು ಬಂದು ಮಾಡುವಂಥ ದುಷ್ಕೃತ್ಯಗಳು, ಅಲ್ಲಿ ಕಲೋನಿಯಲಿಸಮ್ಮು, ಅಲ್ಲಿ ಇವರನ್ನು ಬೇರೆ ಮಾಡುವಂಥದ್ದು, ಇಲ್ಲಿ ಅಲ್ಲಿ ಒಳಗಿನ ರಾಶಿಗಳೆಲ್ಲ ಆಗುವಂಥ ಒಂದು ನಾವೆಲ್ ಅದು, ಭಾಳ ದೊಡ್ಡ ನಾವೆಲ್ ಅದು. ಇದೇ ಇವರ ಇನ್ನೊಂದು ಪುಸ್ತಕ, ಅಲ್ಲಿ ಬಹುಶಃ ಪ್ರಸ್ತಾಪ ಮಾಡಿದರು, ಭಾಳ ನೈಜ ಘಟನೆಯನ್ನು ಆಧರಿಸಿರುವಂಥದ್ದು, L T T Murthy calling ಅನ್ನುವಂಥದ್ದು. ಒಂದು ನೀಳ್ಗತೆ ಅಂತಲೇ ಹೇಳ್ಬೋದೇನೋ ಅದನ್ನ, ಒಂದು ನಾವೆಲೆಟ್ ಅಂತ ಕೂಡ ಬೇಕಾದ್ರೆ ಹೇಳ್ಬೋದೇನೋ ಅದನ್ನು. ಒಂದು ದೀರ್ಘವಾಗಿರುವಂಥ ಸುಮಾರು ಎಂಬತ್ತೈದು ತೊಂಬತ್ತು ಪುಟಗಳ ಒಂದು ದೊಡ್ಡ ಕತೆ ಅದು. ಅದೇ ಎಲ್ ಟಿ ಟಿನಲ್ಲಿ ಜಿಪ್ಸಿ ಕಾರನ್ನು ಯೂಸ್ ಮಾಡಿದ್ದು, ಅದು ಶಿವರಸನಿಗೆ ಫುಡ್ಡು ಸಪ್ಲೈ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದಂಥ ಕಾರು ಅದು ಇವನ ಹತ್ರ ಇದೆ, ಮೂರ್ತಿ ಹತ್ರ ಇದೆ. ಅದನ್ನು ಅವನು ಇನ್ನೊಬ್ಬನಿಗೆ ಸೇಲ್ ಮಾಡಿದ್ದಾನೆ, ಅವನು ಕಾರ್ ಸೇಲ್ ಮಾಡೋದೇ ಅವನ ಕೆಲಸ. ಹಾಗೆ ಮೂರ್ತಿನ ಬಂದು ಅರೆಸ್ಟ್ ಮಾಡ್ತಾರೆ. ಇಡೀ ಕಥೆಯಲ್ಲಿ ಅಸಹಾಯಕರಾಗಿ ಮತ್ತು ಏನೂ ತಪ್ಪು ಮಾಡದ ಎಷ್ಟೋ ಜನಗಳು ಯಾವ್ಯಾವ ರೀತಿ ಒದ್ದಾಡ್ತಾರೆ ಈ ನಮ್ಮ ವ್ಯವಸ್ಥೆನಲ್ಲಿ. ಮತ್ತು ನನಗೆ ಹಡಪದವರು ಸತೀಶ್ ಯಾವುದಾದ್ರು ಸಿನಿಮಾದು ಆರ್ಟಿಕಲ್ ಸಿ ನೈ nineteen twenty two twen twenty two twenty ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಅನ್ನೋದು ಒಂದು ಕನ್ನಡ ಸಿನಿಮಾ ಸಿನಿಮಾ ಅದು ಆ ಮನ್ಸೂರೆಯವರ ಡೈರೆಕ್ಷನ್ದು. ಅಲ್ಲಿ ಹಡಪದವರು ಭಾಳ ಅದ್ಭುತವಾದಂಥ ಅಭಿನಯ ಮಾಡಿದ್ದಾರೆ. ಅಂದರೆ ಈ ನಮ್ಮ ಸಿಸ್ಟಮ್ ಇದೆಯಲ್ಲ, ಮತ್ತು ಅದು ಈ ಕತೆ ಓದ್ತಾ ಓದ್ತಾ ನನಗೆ ನೀವೆಲ್ಲರೂ ನೋಡಿರುವಂಥದ್ದು, ಟಿ ವಿನಲ್ಲಾದರೂ ನೋಡಿರ್ತೀರಿ, ಒಂದು ತಮಿಳು ಸಿನಿಮಾ ಜೈ ಭೀಮ್ ಅನ್ನುವಂಥದ್ದು. ಈ ವ್ಯವಸ್ಥೆ ಅನ್ನುವಂಥದ್ದು ನಮ್ಮನ್ನು ಎಷ್ಟು ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ ಅಂತ ಹೇಳಿದರೆ, ಅವರ ಕೈಗೆ ಸಿಗ ಹಾಕ್ಕೊಂಡ್ಬಿಟ್ರೆ ಒಂದು ರೀತಿ ನಾವು ಈ ಕಬ್ಬಿನ ಜಲ್ಲೆ ಆ ಮಿಷಿನ್ ಒಳಗೆ ಸಿಗ ಹಾಕೊಂಡಾಗೆ ಹೀರಿ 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 ನಮ್ಮ ಸಂಪೂರ್ಣ ಅದು ಇನ್ನು ಬದುಕಲಿಕ್ಕೆ ಸಾಧ್ಯನೇ ಆಗಬಾರ್ದು. ಎಷ್ಟು ಅವಮರ್ಯಾದೆಗಳು, ಎಷ್ಟು ಸಂಕಟಗಳು, ಎಷ್ಟು ನೋವುಗಳು, ಹಿಂಸೆ ಆಗಿಬಿಡುತ್ತೆ ನಮಗೆ ಜೈ ಭೀಮ್ ಸಿನಿಮಾ ನೋಡ್ತಾ ಇದ್ದರೆ. ಎಂಥ ಕೆಟ್ಟ ವ್ಯವಸ್ಥೆಯಲ್ಲಿ ನಾವಿದ್ದೀವಲ್ಲ. ಮತ್ತು ಆರ್ಟಿಕಲ್ ಟ್ವೆಂಟಿ ಒನ್ ಟ್ವೆಂಟಿ ಟೂನಲ್ಲೂ ಅಷ್ಟೇ ಈ ರೀತಿಯ ಒಂದು ವಿಚಿತ್ರವಾದಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡುವಂಥದ್ದು. ಇಲ್ಲಿ ಇಲ್ಲಿ ಮೂರ್ತಿ ಆ್ಯಂಡ್ ಫ್ಯಾಮಿಲಿ, ಅವನ ಹೆಂಡತಿ ಪುಷ್ಪ, ಅವರಿಬ್ಬರ ಒಂದು ಒದ್ದಾಟ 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 ಅಂತ ಹೇಳಿದರೆ, ಇದು ಓದ್ತಾ ಇರ್ಬೇಕಾದ್ರೆ ಇನ್ನೂ ಒಂದು ಘಟನೆ ನೆನಪಾಯಿತು. ಸುಮಾರು ಒಂದು ಐದಾರು ವರ್ಷಗಳ ಹಿಂದೆ ಒಬ್ಬ ಹಳ್ಳಿಯ ರೈತ ಏನೋ ಒಂದು ಕೊಲೆ ಕಾರಣಕ್ಕಾಗಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಿರ್ತಾನೆ. ಹದಿನಾಲ್ಕು ವರ್ಷ ಜೈಲಲ್ಲಿ ಇರ್ತಾನೆ ಅವನು. ಹದಿನಾಲ್ಕು ವರ್ಷ ಆದಮೇಲೆ ಅವನ್ನ ರಿಲೀಸ್ ಮಾಡ್ತಾರೆ. ಯಾಕೆ ಅಂತ ಹೇಳೋನು ನಿರಪರಾಧಿ ಅಂತ, ಅವನಿಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಅವನನ್ನು ರಿಲೀಸ್ ಮಾಡ್ತಾರೆ. ಅವನು ಹದಿನಾಲ್ಕು ವರ್ಷ ಜೈಲಿನಲ್ಲಿ ಕಳೆದು ಬಂದು ಕೇಳುವಂಥದ್ದು ಅವನು, ನನಗೆ ಯಾವ ಕಾಂಪನ್ಸೇಷನ್ನು ಕೊಡಬೇಡಿ, ನಂದು ಕಳೆದೋಗಿರೋ ಹದಿನಾಲ್ಕು ವರ್ಷನ ವಾಪಸ್ ಕೊಡಿ, ನೀವು ಸರಿಯಾಗಿ ಎನ್ಕ್ವೈರಿ ಮಾಡ್ದೇನೆ ಏನೂ ಮಾಡ್ದೆ ನನ್ನಂತನ ಜೈಲಿಗೆ ಹಾಕಿದಿಲ್ಲ. This is our system. ಈ ಸಿಸ್ಟಮ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಎತ್ತುವಂಥ ಒಂದು ಪುಸ್ತಕ ಇದು. ಇನ್ನೂ ನಾನು ಎರಡು ಪುಸ್ತಕಗಳನ್ನು ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೇನೆ, ಯಾಕೆಂದರೆ ಅದರಲ್ಲಿ ನಾನು ಒಂದು ರೀತಿ ಡೈರೆಕ್ಟಾಗಿ ಇನ್ವಾಲ್ವ್ ಆಗಿರೋದ್ರಿಂದಾಗಿ. ಒಂದು ಒಂದು ಕಾನೂನಾತ್ಮಕ ಕೊಲೆ ಅನ್ನುವಂಥ ಒಂದು ನಾಟಕ, ಚಂದ್ರು ಹಿರೇಗೋಣಿಗೆರೆ ಅವರೇ ಅದ್ಭುತವಾದ ಡೈರೆಕ್ಷನ್ನಲ್ಲಿ ಸಾಕಷ್ಟು ಜನಮನ್ನಣೆ ಪಡೆದಂಥ ಒಂದು ಹೊಂಗಿರಣ ತಂಡದ ಒಂದು ಅದ್ಭುತವಾದಂಥ ಒಂದು ಪ್ರೊಡಕ್ಷನ್ ಅದು. ಇದಿಷ್ಟು ನಾನು ಇವ್ರ ಬಗ್ಗೆ ಓದ್ಕೊಂಡಿದ್ದಂಥ ಒಂದು ಸಂಕ್ಷಿಪ್ತ ರೂಪ. ಇವರಿಬ್ಬರ ಇಷ್ಟು ಲೇಖನಗಳನ್ನು ಬರಹಗಳನ್ನು ಓದ್ಕೊಂಡ ಮೇಲೆ ನಾನು ಆಗಲೇ ಹೇಳಿದೆ ಇದು ನನ್ನ ಅನಿಸಿಕೆ ಮಾತ್ರ ಅಂತ. ಕೃಷ್ಣಮೂರ್ತಿಯವರು ಒಂದು ಮಾತು ಹೇಳಿದರು, ನಾವು ಯುವಕರಿಗೆ ಮಣೆ ಹಾಕಬೇಕು, ಯುವಕರಿಗೆ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು, ಹಾಗಾಗಿ ಒಂದು ಕಾರ್ಯಕ್ರಮನ ಭಾಳ ವಿಶೇಷವಾಗಿ ನಾವು ಇದನ್ನು ಆಯೋಜನೆ ಮಾಡ್ತಾ ಇದ್ದೇವೆ, ಇಬ್ಬರು ಯುವ ಲೇಖಕರು ನಮ್ಮ ಜೊತೆಗಿರ್ತಾರೆ ಅಂತ. ಭಾಳ ಒಳ್ಳೆಯ ಒಂದು ಕೆಲಸ ಇದು. ನನಗೆ ಬಂದು ದೊಡ್ಡ ಕುತೂಹಲ ಇದೆ ನಿಮ್ಮಿಬ್ಬರ ಬಗ್ಗೆ. ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷದ ನಂತರ ನಿಮ್ಮ ಸಾಹಿತ್ಯ ಕೃಷಿ ಯಾವ ದಿಕ್ಕಿನಲ್ಲಿರುತ್ತೆ ಅನ್ನುವಂಥದ್ದು ಆ ಒಂದು ದೊಡ್ಡ ಕುತೂಹಲ ಇದೆ. ಇನ್ನೂ ಸಣ್ಣ ವಯಸ್ಸು ನಿಮ್ಮದು, ಇನ್ನೂ ಸಾಕಷ್ಟು ಬದುಕು ನಿಮ್ಮ ಎದುರುಗಡೆ ಇದೆ. ನಿಮ್ಮ ಯೋಚನೆಗಳು, ನಿಮ್ಮ ವಿಚಾರ ಲಹರಿಗಳು ನೀವು ಯಾವ್ಯಾವ ದಿಕ್ಕಿನಲ್ಲಿ ಸಾಗಬಹುದು ಅನ್ನುವಂಥದ್ದು. ಕನ್ನಡದಲ್ಲಿ ನಾವು ಕೆಲವೊಂದು ಲೇಖಕರನ್ನು ನೋಡಿದ್ದೇನೆ, ನಾವೆಲ್ಲರೂ ನೋಡಿದ್ದೀವಿ. ಒಂದು ಆರಂಭ ಶೂರತ್ವ ಅಂತ ಹೇಳ್ತೇವೆ, ಅದ್ಭುತವಾಗಿ ಬರೆದು ಬಿಡ್ತಾರೆ. ಒಂದು ನಾಲ್ಕೈದು ಪುಸ್ತಕಗಳನ್ನ ಕಾಯ್ಬೇಕು ನಾವು, ಅಷ್ಟು ಅದ್ಭುತವಾಗಿ ಪುಸ್ತಕಗಳನ್ನು ಕಥೆಗಳನ್ನು ಬರೆದು ಬಿಡ್ತಾರೆ ಅವರು. ಅವ್ರದ್ದು ಐದು ಆರನೇ ಪುಸ್ತಕ ಬರೋ ಅಷ್ಟೊತ್ತಿಗೆ ಏಕ್ದಮ್ ಅದು ಡಲ್ ಆಗಿಬಿಡುತ್ತೆ. ಅದು ಓದ್ಮೇಲೆ ಇವರೇನೋ ಅದು ಬರೆದಿದ್ದು, ಜೊಳ್ಳು ಜೊಳ್ಳು, ಆ ಸತ್ವ ಎಲ್ಲ ಹೋಗ್ಬಿಟ್ಟಿರುತ್ತೆ. ಈಗ ಅದೊಂದು ಹುಚ್ಚು ಹಿಡಿದು ಬಿಟ್ಟಿರುತ್ತೆ. ನಾನೇನೇ ಮಾಡಿದ್ರು ಮಾರ್ಕೆಟ್ ಇದೆ ನನಗೆ, ಜನ ತಗೊಳ್ತಾರೆ, ನಾನೊಬ್ಬ ಲೇಖಕ ಅಂತ ಗುರುತಿಸ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು ಏನೇನೋ ನಾನ್ ಸೆನ್ಸ್ ಎಲ್ಲ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಅದನ್ನ ಅವ್ರು ಒಪ್ಕೊಳ್ಳೋ ಸ್ಥಿತಿಲೂ ಇರೋದಿಲ್ಲ. ಕೆಲವೊಂದು ಸತಿ ಅದರ ಹೆಸರಿನಲ್ಲಿ ಕೆಲವೊಂದು ರನ್ ಆಗಿಬಿಡುತ್ತೆ, ಅದು ಮಾರ್ಕೆಟಿಗೆ ಬಂದ್ಬಿಡುತ್ತೆ.
ಫಸ್ಟ್ ಇಶ್ಯೂ ಬರ್ತಿದ್ದಾಗೇ ನಾಲ್ಕನೇ ಮುದ್ರಣ ಅಂತ ಅಲ್ಲಿ ರೆಡಿ ಆಗಿಬಿಟ್ಟಿರುತ್ತೆ ಆಲ್ರೆಡಿ ಅದು. ಈ ಮಟ್ಟಿನ ಲೇಖಕರು ನಮ್ಮಲ್ಲಿ ಸಾಕಷ್ಟು ಜನ ಇತ್ತೀಚೆಗೆ ಹುಟ್ಟುಕೊಳ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ನನಗೆ ಗೊತ್ತಾಗ್ತಾ ಇಲ್ಲ. ಇದು ಒಂದು ಅಪಾಯ. ಈ ಆರಂಭ ಶೂರತ್ವ ನಿಮ್ಮಲ್ಲಿ ಇರಬಾರ್ದು. You take your own time. I am not such an elderly person to advise you, but as a an ordinary reader, ಈ ಹಪಾಹಪಿ ಬೇಡ. ಏನು ಜನಗಳಿಗೆ ನಾನು ತಲುಪಬೇಕು ಅನ್ನೋ ಹಪಾಹಪಿ ಬೇಡ. ನಮ್ಮ ದೊಡ್ಡ ದೊಡ್ಡ ಲೇಖಕರು ಇಂಗ್ಲೀಷ್ ಇರಲಿ ಕನ್ನಡ ಇರಲಿ, ಅವ್ರು ಯಾ ಎಲ್ಲರೂ ಬರೆದಿದ್ದು ಜನರನ್ನು ರೀಚ್ ಆಗಬೇಕು ಅಂತ ಯಾವ ಹಪಾಹಪಿ ಅವರಿಗಿರಲಿಲ್ಲ. ಭಾಳ ಚೆನ್ನಾಗಿ ಹೇಳ್ತಾರಲ್ಲ ಜಿ ಎಸ್ ಎಸ್ಸು, ಹಾಡು ಹಕ್ಕಿಗೆ ಬೇಕೇ ಬಿರುದು ಸಮ್ಮಾನ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ನನಗೆ. ಆ ಅನಿವಾರ್ಯವನ್ನು ಬಂದಾಗ ಮಾತ್ರ ಆ ಒಳಗಡೆ there should be some force inside which should make you to write something. ಅದೇ ನಿಮಗೆ ನೀವು ಹೇಳಿದ ದೆವ್ವ ಬಂದಂಗೆ ಆಗುತ್ತೆ ಅಂತ, ಆ ದೆವ್ವ ಬರಬೇಕು. ದೆವ್ವ ಬಂದಾಗ you become a good writer, ಜನ ನಿಮ್ಮನ್ನು ಸ್ವೀಕಾರ ಮಾಡ್ತಾರೆ ಅವಾಗ. ಆ ಗುಣ ಈಗ ಸದ್ಯದಲ್ಲಂತೂ ನಿಮ್ಮ ಇಬ್ಬರಲ್ಲೂ ನಾನು ನೋಡ್ತಾ ಇದ್ದೀನಿ. ಇನ್ನೊಂದು ನನಗಿನ್ನೂ ಆಗುವಂಥ ಇನ್ನೊಂದು ಭಯ ಏನು ಅಂತ ಹೇಳಿದರೆ, ನಿಮ್ಮ ನಿಮ್ಮಿಬ್ಬರ ಬಗ್ಗೆ ಅಲ್ಲ, ನಮ್ಮ ಸ್ಟೂಡೆಂಟ್ಸ್ಗಳು ತುಂಬ ಬರಿತಾ ಇರ್ತಾರೆ, ಈಗಲೂ ಕೂಡ ಬರಿತಾ ಇದ್ದಾರೆ. ಎಕ್ಸ್ ಸ್ಟೂ ಓಲ್ಡ್ ಸ್ಟೂಡೆಂಟ್ಸ್ಗಳು ಕೂಡ ತುಂಬ ಬರಿತಾ ಇರ್ತಾರೆ, ಯಾವ್ಯಾವುದೋ ಸ್ಪರ್ಧೆಗಳಿಗೆ ಕಳಿಸ್ತಾ ಇರ್ತಾರೆ. ಸರ್ ಅಲ್ಲಿ ಕಳಿಸಿದ್ರೆ ಪ್ರೈಸ್ ಬರುತ್ತಾ ಸರ್, ಇಲ್ಲಿ ಕಳಿಸಿದ್ರೆ ಸರ್, ಈ ಸ್ಪರ್ಧೆಗೆ ನಾನು ಕವನ ಕಳಿಸ್ಬೇಕು ಅಂದರೆ ಯಾವ ಸಬ್ಜೆಕ್ಟ್ ಇಟ್ಕೋಬೇಕು ಸರ್? ಇದನ್ನೆಲ್ಲ ಅಡ್ವೈಸ್ ಮಾಡೋಕ್ಕೆ ಸಾಧ್ಯನಾ ನಮಗೆ? ಯಾವ ಸಬ್ಜೆಕ್ಟನ್ನು ಇಟ್ಕೊಂಡು ನೀವು ಬರೀ, ಇದು ಸಿನಿಮಾಕ್ಕೆ ಬರೆದಂಥ ಪದ್ಯಗಳಲ್ಲ ಇದು. ಕುವೆಂಪು ಅವರು ಯಾವ ಸಿನಿಮಾಕ್ಕೂ ಬರೀಲಿಲ್ಲ, ಸಿನಿಮಾ ಹಾಡು ಆಯ್ತು ಅಷ್ಟೇ ಅದು. ಆಮೇಲೆ ಅದು ಸಿನಿಮಾಕ್ಕೇ ಬರಿಬೇಕು ಅಂದಾಗ ನೀವು ಒಂದು ಚೌಕಟ್ಟು ಹಾಕೊಂಡ್ಬಿಡ್ತೀರಿ. ಈ ಚೌಕ ಗಾಂಧಿ ಬಗ್ಗೆ ಹತ್ತು ಪ ಲೈನ್ಗಳಲ್ಲಿ ಒಂದು ಪದ್ಯವನ್ನು ಬರೆಯಿರಿ, ಅದು ಹೀಗೆ ಇರಬೇಕು ಅಂತ ಹಾಕಿದ ಕೂಡಲೇ ನಮ್ಮ ಮೈಂಡು ಕೂಡ ರಿಸ್ಟ್ರಿಕ್ಟ್ ಆಗುತ್ತೆ, ಒಂದು ಫ್ರೀಡಮ್ ಹಾಳಾಗ್ಬಿಡುತ್ತೆ ನಮಗೆ. ಈ ರೀತಿಯ ಒಂದು ಏನದು ಕೂಪಕ್ಕೆ ಬೀಳದೇನೆ ಭಾಳ ಚೆನ್ನಾಗಿ ನನಗೆ ಕನ್ನಡದ ಭವಿಷ್ಯವನ್ನು ನಾನು ನೋಡ್ತೀನಿ ಇವರಿಬ್ಬರಲ್ಲಿ. Actually to be frank with you, especially ನಾನು ಈ ಇವರ ಮೂರು ಪುಸ್ತಕ ಓದಿದ್ನಲ್ಲ ಮಧು ಅವರದ್ದು, ಎಷ್ಟು ಕಠಿಣವಾದ ವಿಚಾರವನ್ನು ಎಷ್ಟು ಸುಲಲಿತವಾಗಿ ಬರೆಸುವಂಥ ಭಾಷೆ ಇದೆ, ಮತ್ತು ನಮಗೇನೂ ಸಂಬಂಧ ಇಲ್ಲದ ಈ ಬಾಲ್ಯ ಜೀವನವನ್ನು ಹೇಗೆ ಓದಿಸ್ಕೊಂಡು ಹೋಗುತ್ತೆ ಈ ಕಾಡು ಕನಸೇ ಕಾಡು ಮಲ್ಲಿಗೆ ಅನ್ನುವಂಥದ್ದು ಎಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ ನಮ್ಮನ್ನು ಇದನ್ನು. ಈ ಗುಣ ತುಂಬ ಚೆನ್ನಾಗಿದೆ ಅವರಲ್ಲಿ. ಅದೇ ಗುಣ ಶಿವಕುಮಾರ್ ಅವರಲ್ಲೂ ಕೂಡ ಇದೆ. ಕನ್ನಡದಲ್ಲಿ ನಾಟಕಗಳು ಇಲ್ಲ ಅನ್ನೋ ಸಂದರ್ಭದಲ್ಲಿ ನಾಟಕಗಳನ್ನು ಬರಿತಾ ಇದ್ದಾರೆ ಅವರು. ಭಾಳ ಅಗತ್ಯ ಇದೆ ನಾಟಕಗಳು ಬರೆಯುವಂಥದ್ದು. ನಾಟಕಗಳಿಗೆ ನಾಟಕೀಯತೆ ಬೇಕು, ಅದು ನಿಮ್ಮ ಅದ್ರಲ್ಲಿ ಭಾಳ ಚೆನ್ನಾಗಿದೆ. ಆ ಒಂದು ಹಪಾಹಪಿಯನ್ನು ಬಿಟ್ಟು ಓದುಗರನ್ನ ನಾನು ರೀಚ್ ಆಗಲೇಬೇಕು ಅನ್ನುವಂಥ ಒಂದು ಹಪಾಹಪಿಯನ್ನು ಬಿಟ್ಟು ಸಹಜವಾಗಿಯೇ ಅದು ಅರಳಲಿಕ್ಕೆ ಶುರುವಾದರೆ ಈಗ ನಿಮ್ಮ ಇಲ್ಲಿವರೆಗಿನ ಏನು ನಿಮ್ಮ ಬರಹಗಳಿವೆ ಅದೇ ಕ್ವಾಲಿಟಿಯ ಬರಹಗಳು ಅಥವಾ ಅದಕ್ಕಿಂತಲೂ ಚೆನ್ನಾಗಿರುವಂಥ ಮೌಲ್ಯಗಳನ್ನು ಇಟ್ಕೊಂಡಿರುವಂಥ ಅನೇಕ ಕಥೆಗಳು, ಕವನಗಳು, ಕಾದಂಬರಿಗಳು, ನಾಟಕಗಳು ಬರಲಿಕ್ಕೆ ಖಂಡಿತ ಸಾಧ್ಯ ಇದೆ. ಈ ಒಂದು ಆಶಯದೊಂದಿಗೆ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಆ ಒಂದು ವಿಚಾರ ಇಲ್ಲಿ ಬೇರೆ ಕಡೆ ಬರ್ಕೊಂಡಿದ್ದೆ ನಾನು, literature is the mirror of the society ಅಂತ ಹೇಳಬೇಕಾದ್ರೆ ನಾನು ನಿಮ್ಮ ನಿಮ್ಮ ಪುಸ್ತಕದ ಬಗ್ಗೆ ಮಾತನಾಡಬೇಕಾದ್ರೆ ನಾನು ಹೇಳಬೇಕಾಗಿತ್ತು. ಅದು ಕಾಪಿರೈಟ್ ಬಗ್ಗೆ ಅಥವಾ ಈ ಡಿಜಿಟಲ್ ಕಳ್ತನಗಳಿದೆಯಲ್ಲ, ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ಮನುಷ್ಯ ಅನ್ನೋನು ಎಲ್ಲಿ ನಿಂತ್ಕೊಳ್ತಾನೆ ಅನ್ಬೇಕಾದ್ರೆ ನಂಗೆ ಅದು ಓದ್ತಿರ್ಬೇಕಾದ್ರೆ ಒಂದು ಪದ್ಯ ನೆನಪಾಯಿತು. ಶಿವಕುಮಾರ್ ಅವ್ರಿಗೆ ಗೊತ್ತಿದೆ, the unknown citizen ಅಂತ ಡಬ್ಲ್ಯೂ ಎಚ್ ಆಡನ್ ಬರೆದಿರುವಂಥ ಇಪ್ಪತ್ತನೇ ಶತಮಾನದ ಒಂದು ಕವನ ಅದು. ಭಾಳ ಅದ್ಭುತವಾದ ಅನ್ನೋನ್ ಸಿಟಿಸನ್. ನಾವೆಲ್ಲರೂ ಕೂಡ ಅನ್ನೋನಾಗಿ ಉಳ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ನಮಗೆ ಹೆಸರಿದೆ ಅಷ್ಟೇ. ನಮಗೆ ಇವತ್ತು ಮನೇಲಿ ಫ್ರಿಜ್ ಇದೆ, ನಮಗೆ ಮನೇಲಿ ಇವತ್ತು ಆ ಎಕ್ವಿಪ್ಮೆಂಟ್ ಇದೆ, ಗ್ಯಾಜೆಟ್ಗಳು ಬೇಕಾದಷ್ಟಿದೆ ನಮ್ಮ ಹತ್ರ. ಅದು ಕಡೇ ಎರಡು ಸಾಲುಗಳು ಪದ್ಯದಲ್ಲಿ ಆತ ಕೇಳುವಂಥ ಒಂದು ಪ್ರಶ್ನೆ, ಇಷ್ಟೆಲ್ಲ ನಿನ್ನ ಹತ್ರ ಸೌಕರ್ಯಗಳಿದೆಯಲ್ಲ, ಸ್ವಂತ ಮನೆ ಇದೆ, ಕಾರ್ ಇದೆ, ಅದಿದೆ, ಇದೆಲ್ಲದೂ ಇದೆ. ಆ ಅನ್ನೋನ್ ಸಿಟಿಸನ್ಗೆ ಕೇಳುವಂಥ ಪ್ರಶ್ನೆ, was he free, was he happy? The question is absurd. ಆ ಪ್ರಶ್ನೆ ಯಾರೂ ಕೇಳ್ತಾ ಇಲ್ಲ ಇವತ್ತು. ನಾವು ಖುಷಿಯಾಗಿದೆಯಾ ನೀನು, ಸಂತೋಷವಾಗಿದೆಯಾ ನೀನು, ನೆಮ್ಮದಿಯಿಂದ ಇದೆಯಾ? ಆ ಕ್ವಶನ್ನೇ ಮೀನಿಂಗ್ಲೆಸ್ ಅನ್ನಿಸ್ತಾ ಇದೆ ಇವತ್ತು. Was he free, was he happy? The question is absurd. Had anything been wrong, we should certainly have heard. ಕೇಳಿಸ್ ಗೊತ್ತಾಗಬೇಕಿತ್ತಲ್ಲ ನಮಗೆ, ಏನೋ ತಪ್ಪಾಗಿದೆ ಅನ್ನೋದು ನಮಗೆ ಗೊತ್ತಾಗಬೇಕಿತ್ತು. ಎಲ್ಲೂ ತಪ್ಪಿಲ್ಲ, ಎಲ್ಲೂ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ಇಡೀ ಜಗತ್ತಿವತ್ತು ಕಾಲ ಕಳೀತಾ ಇರುವಂಥ ಒಂದು ಸಂದರ್ಭ ಇದು. ಧನ್ಯವಾದಗಳು.